ನಮಸ್ಕಾರ. ನಾನು ನಾನು ಅಪ್- ಟಗಿ ಪೀಡಿತ ಜಮಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಅಪ್ಪ ಸಾಹೇಬ್ ಬುಗಡೆ. ಬಂಧುಗಳೇ, ಕರ್ನಾಟಕದ ಎಲ್ಲ ಏಜೆಂಟ್ ಬಾಂಧವರಿಗೆ ಹಾಗೂ ಗ್ರಾಹಕರಿಗೆ ಟಿ ಪಿ ಜೆ ಪಿ ಸಂಘಟನೆಯ ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ನಮಸ್ಕಾರವನ್ನು ತಿಳಿಸ್ತೀನಿ. ಬಂಧುಗಳೇ, ಸುಮಾರು ಹತ್ತು ದಿವಸದಿಂದ ನಾವು ಬೆಂಗಳೂರಲ್ಲಿದ್ವಿ. ನನ್ನ ಜೊತೆ ಹಿರಿಯರಾದಂಥ ರೈತ ಮುಖಂಡರಾದಂಥ ಸುಭಾಷ್ ಶಿರ್ಬುರ್ಗೌಡರು ಹಾಗೂ ಕುಂಚನೂರು ಕಾಕ ಹಾಗೂ ನಮ್ಮ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ವೈ ಜಿ ಪಾಟೀಲರು ನಮಗೆ ಸಹಕಾರಿಯಾಗಿ ಎರಡು ದಿವಸದ ಮಟ್ಟಿಗೆ ನಮ್ಮ ರಾಯಚೂರು ಜಿಲ್ಲಾಧ್ಯಕ್ಷರು ಭೀಮಣ್ಣ ಸರ್ ಬಂದಿದ್ದರು ಹಾಗೂ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರು ಸವಿತಾ ಮೇಡಮ್ ಅವರು ಬಂದಿದ್ದರು ಹಾಗೂ ಮುನಿಯಪ್ಪ ಸರ್ ಬಂದಿದ್ದರು. ಕೋಲಾರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ನಾರಾಯಣ ಸ್ವಾಮಿ ಅವರು ಬಂದಿದ್ದರು. ಸೊ ಎಲ್ಲರೂ ಸಹಕರಿಸಿದ್ದಾರೆ. ಬಂಧುಗಳೇ, ನಾವು ಹತ್ತು ದಿವಸದಲ್ಲಿ ಅಲ್ಲಿ ನಿಂತು ತಾವು ನೋಡಿದ್ದೀರಿ, ನಾವು ಫೋಟೋಗಳನ್ನ ಕಳಿಸಿದ್ದೀವಿ ಎಲ್ಲರಿಗೂ. ನಮ್ಮ ಬಿಜಾಪುರ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಆದಂಥ ಕೈಗಾರಿಕೆ ಕೈಗಾರಿಕಾ ಮಿನಿಸ್ಟರ್ ಆದಂಥ ಎಂ ಬಿ ಪಾಟೀಲ್ ಅವರನ್ನು ಭೇಟಿಯಾಗಿದ್ದೀವಿ ಹಾಗೂ ಬಸವನ ಬಾಗೇವಾಡಿ ಮತಕ್ಷೇತ್ರದಾದಂಥ ಶಿವಾನಂದ ಪಾಟೀಲರು, ಹಾವೇರಿ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟ್ರು, ಸಕ್ಕರೆ ಶುಗರ್ ಮಿನಿಸ್ಟ್ರು ಅವ್ರನ್ನೂ ಭೇಟಿಯಾಗಿದ್ದೀವಿ. ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟ್ರು, ಅಬಕಾರಿ ಮಿನಿಸ್ಟ್ರು ತಿಮ್ಮಾಪುರ ಸಾಹೇಬ್ರನ್ನ ಭೇಟಿಯಾಗಿದ್ದೀವಿ. ಎರಡು ಸಲ, ಎರಡು ಮೂರು ಸಲ ಭೇಟಿಯಾಗಿದ್ದೀವಿ. ಹಾಗೂ ನಮಗೆ ಸಂಬಂಧಪಟ್ಟ ಏನು ನಮ್ಮ ಪ್ರಕರಣಗಳಿಗೆ ಸಂಬಂಧಪಟ್ಟ ಕಂದಾಯ ಮಿನಿಸ್ಟರ್ ಆದಂಥ ಕೃಷ್ಣ ಬೈರೇಗೌಡರನ್ನು ಭೇಟಿಯಾಗಿದ್ದೀವಿ. ಮುಖ್ಯಮಂತ್ರಿಗಳಿಗೆ ಎರಡು ಸಲ ಭೇಟಿಯಾಗಿದ್ದೀವಿ. ಹತ್ತು ದಿವಸದಲ್ಲಿ ನಾವು ಸಾಕಷ್ಟು ಕೆಲಸಗಳು ಮಾಡಿದ್ದೀವಿ. ನಮಗೆ ಮೊದಲನೇ ಬಾರಿಗೆ ಹೋದಾಗ ಪವರ್ ಟಿ ವಿಯವರಾದಂಥ ರಾಕೇಶ್ ಶೆಟ್ಟಿಯವರು, ಪವರ್ ಟಿ ವಿಯ ಎಮ್ ಡಿ ಅವರಾದಂಥ ರಾಕೇಶ್ ಶೆಟ್ಟಿಯವರು ಮೊದಲನೇ ಒಂದು ದಿನ ಬಂದು ಸಿ ಎಮ್ನ ಮೀಟ್ ಮಾಡಿದ್ರು. ಬಟ್ ಲೆಟ್ರ್ ಕೊಟ್ಟಿವಿ, ಅವ್ರ ಜೊತೆ ಮಾತಾಡೋಕ್ಕಾಗಲಿಲ್ಲ. ಮತ್ತೆ ಟೈಮು ತೊಗೋತಾನೆ ಇದ್ವಿ, ಮುಂದೆ ಟೈಮ್ ಸಿಗಲಿಲ್ಲ. ಪಾಪ ಅವರು ಬ್ಯುಸಿ ಇದ್ರು ಕಾಣಿಸ್ತದೆ. ಮೀಡಿಯಾ ಚಾನಲ್ ನಡೆಸ್ಬೇಕಂದ್ರೆ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ. ಅವರು ಡಿಸ್ಟರ್ಬ್ ಡಿಸ್ಟರ್ಬ್ ಮಾಡೋಕ್ಕೆ ನಮಗೂ ಮನಸ್ಸಾಗಲಿಲ್ಲ. ನಾವು ಮತ್ತೆ ತಿಮ್ಮಾಪುರ ಸಾಹೇಬ್ರ ಕಡೆ ಹೋದ್ವಿ. ತಿಮ್ಮಾಪುರ ಸಾಹೇಬ್ರಿಗೆ ಒಂದು ಮೂರು ನಾಲ್ಕು ಸಲ ಭೇಟಿ ಮಾಡಿದಾಗ ತಿಮ್ಮಾಪುರ ಸಾಹೇಬರು ನನಗೆ ಮತ್ತು ನಮ್ಮ ಸುಭಾಷ್ ಶಿರ್ಬುರ್ಗೌಡ್ರಿಗೆ ಅವರು ಕಾರಲ್ಲೇ ಕೂಡಿಸ್ಕೊಂಡು ಸಿ ಎಮ್ ಅವ್ರ ಮನೆಗೆ ಕರ್ಕೊಂಡು ಹೋದರು. ಸಿ ಎಮ್ ಅವರು ಸಿ ಎಮ್ ಅವ್ರು ಭೇಟಿಯಾದರು. ಭೇಟಿಯಾಗಿ ಮಾತಾಡಿದ್ವಿ. ಅಲ್ಲಿ ನಮಗೆ ಸಿಕ್ಕ ಉತ್ತರ ಅಂತಂದರೆ, ಆಯಿತು ನೋಡೋಣ ಮಾತಾಡೋಣ ಅಂತ ಒಂದು ವಿಚಾರ ಬಂತು. ಮತ್ತು ತಿಮ್ಮಾಪುರ ಸಾಹೇಬರು ಅವ್ರ ಜೊತೆ ಪರ್ಸನಲಾಗಿ ಮಾತಾಡಿದ್ದಾರೆ. ಆಯಿತು ಒಂದಿನ ಇದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ.
ಸೊ ಒಂದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಮುಖ್ಯಮಂತ್ರಿಗಳಿಗಾಗಲೇ ಗಮನಕ್ಕೆ ತೊಗೊಂಡು ಬಂದಿದೆ, ಅವ್ರ ಗಮನದಲ್ಲಿದೆ. ಮುಖ್ಯಮಂತ್ರಿಗಳು ನಮ್ಮ ವಿಷಯ ಎತ್ಕೊಂಡು ನಮ್ಮ ಜೊತೆ ಒಂದು ಚರ್ಚೆಗೆ ಮಾಡೋಕ್ಕೆ ಒಂದು ದಿವಸ ಮೀಟಿಂಗ್ ಕರೆಯೋಕ್ಕೆ ರೆಡಿಯಾಗಿದ್ದಾರೆ. ಅದನ್ನು ನಾವು ಫಾಲೋಅಪ್ ಮಾಡ್ಕೋತಿರ್ತೀವಿ, ಅವ್ರನ್ನ ಭೇಟಿ ಆಗ್ತೀವಿ. ತಿಮ್ಮಾಪುರ ಸ ತಿಮ್ಮಾಪುರ ಸಾಹೇಬ್ರನ್ನ ಕರ್ಕೊಂಡು ಅವ್ರನ್ನ ಭೇಟಿಯಾಗಿ ಇದ್ರ ಬಗ್ಗೆ ನಾವು ಮುಖ್ಯಮಂತ್ರಿಗಳ ಜೊತೆ ಕೂಲಂಕಷವಾಗಿ ಚರ್ಚೆ ಮಾಡಿ ಒಂದು ನಿರ್ಧಾರ ತರುವಂಗೆ ಮಾಡ್ತೀವಿ. ಅಷ್ಟೇ ಅಲ್ಲದೆ ನಮಗೆ ಸಂಬಂಧಪಟ್ಟ ಇಲಾಖೆ ಅಂದರೆ ಬಡ್ಸ್ ಆ್ಯಕ್ಟ್ ಎರಡು ಸಾವಿರ ಹತ್ತೊಂಬತ್ತು ಈ ಕಾನೂನು ಪಾಲನೆ ಮಾಡ್ತಾ ಇರೋದು, ಜಾರಿ ಮಾಡೋದು ಇದೆಲ್ಲನೂ ಕಂದಾಯ ಇಲಾಖೆ ಕೈಯಲ್ಲಿದೆ, ಅಂದರೆ ಕೃಷ್ಣ ಕೃಷ್ಣ ಬೈರೇಗೌಡರ ಕೈಯಲ್ಲಿದೆ. ಅವರಿಗೆ ಈ ವಿಷಯನೇ ಪಕ್ಕ ಗೊತ್ತಿಲ್ಲ. ಬಡ್ಸ್ ಆ್ಯಕ್ಟು ತಮ್ಮ ಕಡೆ ಬರ್ತದೆ ಅನ್ನೋದು ಗೊತ್ತಿದೆ, ಆದರೆ ಯಾವ ಅಧಿಕಾರಿಗೆ ಬರ್ತದೆ, ಇದನ್ನು ಯಾರು ಮೇಂಟೈನ್ ಮಾಡ್ತಾರೆ ಅನ್ನೋದು ಸಾಹೇಬ್ರಿಗೆ ಗೊತ್ತಿಲ್ಲ. ತಿಳ್ಕೊಬೇಕಾಗಿದ್ದು ಅವ್ರ ಕರ್ತವ್ಯ, ಆದ್ರೆ ಅವ್ರು ತಿಳ್ಕೊಂಡಿಲ್ಲ. ಮೊದಲು ಒಂದು ಸಲ ಭೇಟಿ ಆದಾಗ ನಮ್ಮ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಅವ್ರ ಹತ್ರ ಮಾತಾಡಿದರು, ಅದು ಒಳ್ಳೆಯ ನಿರ್ಧಾರ ಅಂತ ಹೇಳಿದರು. ಆದರೆ ಮುಂದೆ ಅಲ್ಲಿಗೆ ಆ ವಿಷಯ ಮರ್ತಿದ್ದಾರೆ ಅನಿಸುತ್ತೆ. ಮತ್ತು ಅವರು ಕೂಡ ಹೇಳಿದರು, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನಿಮ್ಮನ್ನು ಮೀಟಿಂಗ್ ಕರೆದು ಮೀಟಿಂಗ್ ಮಾಡಿಸ್ತೀವಿ, ಅದನ್ನು ಸರಿಯಾದ ಕ್ರಮ ತಗೋತೀವಿ ಅಂತ ಅವರು ಕೂಡ ಹೇಳಿದ್ದಾರೆ. ಬಂಧುಗಳೇ, ಭಾಳಷ್ಟು ಏಜೆಂಟರು ಗ್ರಾಹಕರ ಕಿರುಕುಳ ಹೇಳ್ತಾ ಇದ್ರಿ, ಗ್ರಾಹಕರ ಬಗ್ಗೆ ಕಿರಿಕಿರಿ ಆಗ್ತದೆ ಅಂತ ಹೇಳ್ತಾ ಇದ್ರಿ, ಸಾಕಷ್ಟು ಫೋನ್ಗಳು ಬರ್ತಿದ್ವು. ಆದರೂ ನಿಮಗೆಲ್ಲ ಸಮಾಧಾನ ಹೇಳ್ತಾನೆ ಇದ್ದೀನಿ. ಬಂಧುಗಳೇ, ಈಗಾಗಲೇ ನಾನು ಕಂದಾಯ ಇಲಾಖೆ ಮಿನಿಸ್ಟ್ರು ಕ ಕೃಷ್ಣಗೌಡ ಗೌಡ್ರ ಹತ್ರ ಹಾಗೂ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿದ್ದಾಗಿದೆ. ಇದರ ಬಗ್ಗೆ ಲೆಟ್ರು ಕೊಟ್ಟಿದ್ದೀನಿ. ಎರಡೂವರೆ ಕೋಟಿ ಸುಮಾರು ಎರಡೂವರೆ ಕೋಟಿ ಸುಮಾರು ಎರಡೂವರೆ ಕೋಟಿ ಜನ ನೊಂದಿದ್ದಾರೆ ಕರ್ನಾಟಕದಲ್ಲಿ. ನೊಂದ ಜನಕ್ಕೆ ನ್ಯಾಯ ಕೊಡಬೇಕಂತೇಳಿ ನಾನು ಅವರಿಗೆ ಕಳಕಳಿ ಮುಖಾಂತರ ಕೇಳಿದ್ದೀನಿ, ಲೆಟ್ರಲ್ಲಿ ಕೂಡ ಕೊಟ್ಟಿದ್ದೀನಿ. ಎರಡೂವರೆ ಕೋಟಿ ಜನ ನೊಂದವರು ಇದ್ದಾರೆ ಅಂತೇಳಿ ಈಗಾಗಲೇ ಸರ್ಕಾರದ ಗಮನಕ್ಕೆ ಬಂದಿರ್ತದೆ ಅನ್ನಿಸ್ತದೆ. ನಿಮಗೆ ಏಜೆಂಟ್ರಿಗೆ ರಕ್ಷಣೆ ಮತ್ತು ದುಡ್ಡು ವಾಪಸ್ ಬರುವಂಗೆ ಸತತ ಪ್ರಯತ್ನ ಮಾಡ್ತಾಯಿದ್ದೀವಿ. ಅಷ್ಟೇ ಅಲ್ಲದೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಪಾಲನೆ ಮಾಡ್ತಾ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟಲ್ಲಿ ಕೂಡ ದಾಖಲು ಮಾಡಿದ್ದೀವಿ ಕೇಸು. ನಿಮಗೆ ಹೋದವಾರ ಅಷ್ಟೇ ಹೇಳಿದ್ದೆ ನಾನು ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ ಅಂತೇಳಿ. ಆದರೆ ಹದಿನೆಂಟನೇ ತಾರೀಕು ಡೇಟ್ ಇತ್ತು, ಆದರೆ ಅವತ್ತು ಆರ್ಗ್ಯುಮೆಂಟ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಹೋಗಲಿಲ್ಲ. ಮತ್ತು ಈ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಆರ್ಗ್ಯುಮೆಂಟ್ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಡೇ ಡೇಟು ಇವತ್ತು ಸಾಯಂಕಾಲ ಗೊತ್ತಾಗ್ತದೆ. ಆ ಡೇಟ್ ಏನೋ ಕನ್ಫರ್ಮ್ ಮಾಡಿ ಅಲ್ಲಿನೂ ಹೋಗ್ತೀವಿ. ಸುಪ್ರೀಂ ಕೋರ್ಟಿಗೆ ಹಾಕಿದ್ರೆ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಕಂದಾಯ ಇಲಾಖೆಗೆ ಇಷ್ಟೊಂದು ಯಾಕೆ ಬೆನ್ನತ್ತದ ಅಂತ ನೀವು ಅಂದ್ಕೊಂಡ್ರೆ, ಬಂಧುಗಳೇ, ಸುಪ್ರೀಂ ಕೋರ್ಟು ನಿರ್ಣಯ ತಗೊಂಡ್ರೂ ಕೂಡ, ಒಂದು ಆದೇಶ ಮಾಡಿದರೂ ಕೂಡ ಮತ್ತೆ ರಾಜ್ಯ ಸರ್ಕಾರಕ್ಕೆ ಮಾಡ್ತದೆ ಅದು. ಏನಂತಂದರೆ ಬಡ್ಸ್ ಆ್ಯಕ್ಟ್ ಎರಡು ಸಾವಿರದ ಹತ್ತೊಂಬತ್ತು ಸರಿಯಾದ ನಿಟ್ಟಿನಲ್ಲಿ ಪಾಲನೆ ಮಾಡಬೇಕು. ಪಾಲನೆ ಮಾಡದಿದ್ದರೆ ಅಂಥ ಅಧಿಕಾರಿಗಳನ್ನ ವಜಾ ಮಾಡ್ತೇವೆ ಅಂತೇಳಿ ಅವರು ಕಟ್ಟುನಿಟ್ಟಾಗಿ ಆದೇಶ ಮಾಡ್ತಾರೆ. ಅಷ್ಟೇ ಅಲ್ಲದೆ ಅದು ಮತ್ತೆ ರಾಜ್ಯ ಸರ್ಕಾರ ಕೈಯಲ್ಲಿ ಬರ್ತದೆ. ಅದಕ್ಕೋಸ್ಕರ ನಾವು ಬರೀ ಕಟ್ಟುನಿಟ್ಟಾಗಿ ಹೋಗೋಕ್ಕಿಂತಲೂ ರಾಜ್ಯ ಸರ್ಕಾರ ಮನವೊಲಿಸ್ಬೇಕು, ಅವ್ರ ಮುಖಾಂತರ ನಮ್ಮ ಕೆಲಸ ಆಗಬೇಕು, ಪ್ರೀತಿಯಿಂದ ಕೆಲಸ ಗೆಲ್ಲೋಣ ಅಂತ ಉದ್ದೇಶದಿಂದ ನಾವು ರಾಜ್ಯ ಸರ್ಕಾರಕ್ಕೆ ಅರ್ಥ ಮಾಡ್ಸೋಕೆ ಹೊರಟಿದ್ದೀವಿ ಹಾಗೂ ಸುಪ್ರೀಂ ಕೋರ್ಟಿಗೂ ಹೊರಟಿದ್ದೀವಿ. ಎರಡಕ್ಕರ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟಿಗೆ ಹೋಗಿದ್ದು ನಮ್ಗೆ ಅನಿವಾರ್ಯ ಅಂತ ತಿಳ್ಕೊಂಡು ಅವರು ಆಟೋಮೆಟಿಕ್ಕಾಗಿ ಕೆಲಸಕ್ಕೆ ಇಳಿತಾರೆ. ನಮ್ಮೆಲ್ಲರ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೋಸ್ಕರ ನಾವು ಹೋರಾಟ ಮಾಡ್ತಾಯಿದ್ವಿ. ಬಂಧುಗಳೇ, ನಮಗೆ ಏನು ಹತ್ತು ದಿವಸದಲ್ಲಿ ಕಂಡಿದ್ದು ತಿಳ್ಕೊಂಡಿದ್ದು ಏನಂತಂದರೆ, ನಮ್ಮ ಜೊತೆನೇ ಇದ್ದಾರೆ ಹಿರಿಯರು ಸುಭಾಷ್ ಗೌಡರು. ಅವ್ರನ್ನ ಎಲ್ಲ ಮಂತ್ರಿಗಳು ಗುರುತಿಡಿತಾರೆ, ಪರಿಚಯ ಹಿಡಿತಾರೆ, ಕರೀತಾರೆ, ಮಾತಾಡಿಸ್ತಾರೆ. ಅವ್ರನ್ನ ಬಿಟ್ಟು ನಾವು ಎಲ್ಲೆಲ್ಲೋ ಹೋಗಿದ್ದೀವಿ. ಬಟ್ ಈಗ ಹತ್ತು ದಿವಸದಲ್ಲಿ ನಾವು ಎಲ್ಲರ ಜೊತೆ ತಿರುಗಾಡಿದ್ದೀವಿ ಅಂತಂದರೆ, ಎಲ್ಲರ ಕಡೆ ಹೋಗಿದ್ದೀವಿ ಅಂತಂದರೆ ಅದಕ್ಕೆ ಕಾರಣ ನಮ್ಮ ಹಿರಿಯರು ಸುಭಾಷ್ ಗೌಡರು, ರೈತ ಮುಖಂಡರು. ಬಂಧುಗಳೇ, ಕೆಲಸ ಆಗ್ತದೆ, ಪ್ರಯತ್ನ ಮಾಡ್ತಾಯಿದ್ದೀವಿ. ಕಾನೂನು ಚೌಕಟ್ಟಲ್ಲಿ ಏನು ಮಾಡ್ಬೇಕಂತ ಎಲ್ಲನೂ ಸರ್ಕಾರಕ್ಕೆ ನಾವು ಲಿಖಿತವಾಗಿ ಕೊಟ್ಟಿದ್ದೀವಿ. ರಕ್ ಏಜೆಂಟ್ರಿಗೆ ರಕ್ಷಣೆ ಬೇಕು, ಗ್ರಾಹಕರಿಗೆ ಹಣ ಬರು ಮರುಪಾವತಿ ಆಗಬೇಕು, ಆದಷ್ಟು ಬೇಗ ಆಗಬೇಕು. ನಾವು ಕಂಗಾಲಾಗಿದ್ದೀವಿ ಅಂತೇಳಿ ಸ್ಪಷ್ಟವಾಗಿ ಅದರಲ್ಲಿ ಬರೆದಿದ್ದೀನಿ. ಸೊ ಇಷ್ಟೆಲ್ಲ ನಾವು ತಿಳುವಳಿಕೆ ಕೊಟ್ಟು ಮೀಟಿಂಗ್ನೂ ಮಾಡ್ತೀವಿ, ಮುಖ್ಯಮಂತ್ರಿಗಳ ಜೊತೆ ಮೀಟಿಂಗ್ ಮಾಡ್ತೀವಿ, ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡ್ತೀವಿ, ಮಿನಿಸ್ಟರ್ ಕರ್ಕೊಂಡೇ ಮಾಡ್ತೀವಿ. ಕರ್ಕೊಂಡು ಮೀಟಿಂಗ್ ಮಾಡಿ ಏನು ಫೈನಲ್ ಆಗುತ್ತೋ ನೋಡೋಣ. ಒಂದು ವೇಳೆ ಇಲ್ಲಿ ಹಿಂದಾಟ ಹಾಕಕ್ಕಿದ್ರೆ ನಾವು ನೀವು ಕೂಡಿ ಒಂದು ಉಗ್ರವಾದ ಹೋರಾಟ ಮಾಡಲೇಬೇಕಾಗುತ್ತೆ. ಕೊನೆಯದಾಗಿ ಉಗ್ರವಾದ ಹೋರಾಟ ಅಂತಂದರೆ ಅದು ಯಾವ ಮಟ್ಟಕ್ಕಾದರೂ ಹೋಗ್ಬೋದು. ಜರ್ ಇದಕ್ಕೆ ಮಣಿಲಿಲ್ಲ ಅಂದರೆ, ಇದಕ್ಕೆ ಮನ್ನಣೆ ಕೊಡಲಿಲ್ಲ ಅಂದರೆ ಅಲ್ಲಿವರೆಗೂ ಬೇಡ. ಎರಡು ತಿಂಗಳ ಅವಕಾಶ ಇದೆ ನಮಗೆ, ಯಾಕಂದರೆ ಸುಪ್ರೀಂ ಕೋರ್ಟ್ದು ಇನ್ನೂ ಎರಡು ತಿಂಗಳ ಅವಕಾಶ ಇದೆ. ಸರ್ಕಾರಕ್ಕೆ ಭೇಟಿಯಾಗಿ ಅವ್ರ ಜೊತೆ ಮಾತಾಡಲಿಕ್ಕೆ ಎರಡು ತಿಂಗಳವರೆಗೂ ಟೈಮ್ ಕೊಟ್ಟು ತಗೊಳ್ಳೋಣ. ಈ ಎರಡು ತಿಂಗಳಲ್ಲಿ ಎಲ್ಲ ಸಾಲ್ವ್ ಆಗುವಂಥ ಸಾಧ್ಯತೆ ಇದ್ದಾವೆ ಕಾನೂನು ಬದ್ಧ ಬದ್ಧವಾಗಿ. ಸಾಲ್ವ್ ಆಗಿ ಅಲ್ಲಿಂದ ಆದೇಶ ಪಾಸ್ ಆಯಿತು ಅಂದರೆ ಮುಂದೆ ಎಷ್ಟು ಟೈಮ್ ತಗೋತದೋ ಗೊತ್ತಿಲ್ಲ, ಆದಷ್ಟು ಬೇಗ ಕ್ಲಿಯರ್ ಆಗುವಂಥ ಒಂದು ಅನಿಸಿಕೆ ಇದೆ ನನಗೆ. ಸರ್, ಇದು ಆಗಲಿಲ್ಲ, ಇದರಲ್ಲಿ ಕೂಡ ಏನೋ ಆಟ ಆಡೋಕ್ಕೆ ನೋಡಿದ್ರತ್ತಂದರೆ ನಾವು ನೀವು ಕೂಡಿ ಒಂದು ದೊಡ್ಡ ಉಗ್ರವಾದ ಒಂದು ಹೋರಾಟಕ್ಕೆ ಇಳಿಬೇಕಾಗ್ತದೆ. ಒಂದೇ ದಿವಸ ನಾವು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಉಗ್ರವಾದ ಹೋರಾಟಕ್ಕೆ ಇಳಿದ್ರೆ ಸರ್ಕಾರ ಸಹಿತ ಬಿದ್ದು ಹೋಗ್ತದೆ ಸಾಹೇಬ್ರು. ಬಂಧುಗಳೇ, ಆ ಮಟ್ಟಕ್ಕೆ ಹೋಗಲಿಕ್ಕಿಲ್ಲ ಅಂತ ಅನ್ನಿಸ್ತದೆ. ಯಾಕಂತಂದರೆ ಈಗಾಗಲೇ ಎಲ್ಲರ ಗಮನಕ್ಕೆ ಬಂದಿದೆ, ಮಂತ್ರಿಗಳ ಗಮನಕ್ಕೆ. ಒಬ್ಬರು ಇಬ್ಬರು ಮಂತ್ರಿನ ಭೇಟಿಯಾಗಿಲ್ಲ, ನಾವು ಸಾಕಷ್ಟು ಜನರನ್ನ ಮಂತ್ರಿಗಳನ್ನ ಭೇಟಿಯಾಗಿದ್ದೀವಿ, ಸಾಕಷ್ಟು ಜನರಿಗೆ ಇದು ಕಲ್ಪನೆ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳ ಗಮನಕ್ಕೆ ಸ್ಪೆಷಲಾಗಿ ಬಂದಿದೆ. ಹೀಗಾಗಿ ಆದಷ್ಟು ಬೇಗ ಕೆಲಸ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ತಾವೆಲ್ಲರೂ ಖುಷಿಯಿಂದಿರ್ರಿ. ಅಂಥ ಒಂದು ಪ್ರಸಂಗ ಬಂದರೆ ಮತ್ತೆ ನಿಮ್ಗೆ ಹೇಳ್ತೀನಿ, ಎಲ್ಲರೂ ಒಕ್ಕಟ್ಟಾಗೋಣ. ನಮಗೆ ಭಾಳಷ್ಟು ಜನ ಸಹಕಾರ ಮಾಡ್ತಾ ಇದ್ದಾರೆ. ಪದೇ ಪದೇ ಅವರೇ ಮಾ ಸಹಕಾರ ಮಾಡ್ತಾ ಇರೋದು ಸರಿಯಿಲ್ಲ. ತಾವು ಎಲ್ಲರೂ ಅರ್ಥ ಮಾಡಿಕೊಂಡು ತಮಗೆ ಯಾವ ರೀತಿ ಸಹಕಾರ ಕೊಡಬೇಕಾಗತ್ತೋ ಆ ರೀತಿ ಸಹಕಾರ ಕೊಡಿರಿ. ಮತ್ತು ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ನಾನಂತೂ ಸುಪ್ರೀಂ ಕೋರ್ಟ್ ಏನು ಆರ್ಗ್ಯುಮೆಂಟ್ ಇದೆಯಲ್ಲ, ಆರ್ಗ್ಯುಮೆಂಟಿಗೆ ಹೊರಟಿದ್ದೀನಿ. ತಮಗೆ ಯಾರಿಗೆ ಬರುವಂಥ ಇಷ್ಟ ಇದ್ದರೆ, ಏನು ನಡೀತದೆ ಅನ್ನೋಂಥ ತಿಳ್ಕೊಳ್ಳುವಂಥ ಉತ್ಸುಕತೆ ಇದ್ದರೆ ಬರ್ಬೋದು. ಹದಿನೆಂಟನೇ ತಾರೀಕು ಮಿಸ್ ಆಗಿದೆ, ಹೇಳಿದ್ನಲ್ಲ, ಆರ್ಗ್ಯುಮೆಂಟ್ ಮುಂದಾಗಿದೆ, ಮುಂದೋಗಿತ್ತು, ಅದ್ರ ಸಲುವಾಗಿ ನಾನು ಹೋಗಲಿಲ್ಲ. ಈಗ ನೆಕ್ಸ್ಟ್ ವೀಕಲ್ಲಿ ಮತ್ತೆ ಹೋಗುವಂಥ ಪ್ರಸಂಗ ಬಂದರೆ, ಇವತ್ತು ಡೇಟ್ ಬರುತ್ತೆ, ಆರ್ಗ್ಯುಮೆಂಟ್ ಇದ್ದರೆ ನಾನು ಹೊರಡ್ತೀನಿ. ತಾವು ಬರುವಂಥ ಇಚ್ಛೆ ಇದ್ದರೆ ಬರ್ಬೋದು, ಬಂದು ನೋಡಿದ್ರೆ ಏನು ತಪ್ಪಿಲ್ಲ. ಮತ್ತು ಅಷ್ಟೇ ಅಲ್ಲದೆ ಅಲ್ಲಿ ಮದನ್ ಲಾಲ್ ಆಜಾದ್ ಅವರು ಏನು ಇನ್ ಗೇಟ್ ಆಫ್ ಇಂಡಿಯಾದಿಂದ ಸದನ್ವರೆಗೂ, ಅಂದರೆ ಪಾರ್ಲಿಮೆಂಟ್ವರೆಗೂ ಮೇಣಬತ್ತಿ ಹಚ್ಕೊಂಡು ರಾತ್ರಿ ಮೆರವಣಿಗೆ ಮಾಡೋಣ ಅಂತ ಹೇಳಿದ್ದಾರೆ. ಅವತ್ತಿನ ದಿವಸ ಸುಪ್ರೀಂ ಕೋರ್ಟ್ ಆರ್ಗ್ಯುಮೆಂಟ್ ಏನಿದೆಯಲ್ಲ ಅವತ್ತಿನ ದಿವಸ ರಾತ್ರಿನೇ ಮಾಡೋದು ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಯಾರಾದರೂ ಬರೋರು ಇದ್ದರೆ ಬನ್ನಿರಿ, ತಪ್ಪೇನಿಲ್ಲ. ಬಟ್ ಈಗ ನಾನು ದಿನ ಸರ್ಚ್ ಮಾಡ್ತಾ ಇದ್ದೀನಿ, ಇಲ್ಲಿ ನಾಲ್ಕೈದು ದಿವಸ ಒಂದು ವಾರದೊಳಗೆ ನಮ್ಗೆ ಡೇಟ್ ಸಿಗ್ಬೋದು. ದಿನ ಸರ್ಚ್ ಮಾಡ್ತಾ ಇದ್ದೀನಿ, ಟಿಕೆಟ್ಗಳು ಸಿಗ್ತಾಯಿಲ್ಲ. ನಾನು ತೀರ್ಮಾನ ಮಾಡಿದ್ದೀನಿ, ಬೆಂಗಳೂರಿಂದ ರಾಜಧಾನಿ ಎಕ್ಸ್ಪ್ರೆಸ್ ಒಂದು ಡೆಲ್ಲಿಗೆ ಹೋಗ್ತದೆ, ಅದು ರಾಯಚೂರು ಯಾದಗಿರಿ ಮೇಲೆ. ಆ ಗಾಡಿ ಹೋಗೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಕಾಸ್ಟ್ಲಿ ಕಾಸ್ಟ್ಲಿ ಆಗುತ್ತೆ, ಬಟ್ ಅನಿವಾರ್ಯ, ಆರ್ಗ್ಯುಮೆಂಟಿಗಂತೂ ನಾವು ಹೋಗಲೇಬೇಕು, ಬೇರೆ ಗಾಡಿಗಳು ಸಿಗಲ್ಲ. ಅದಕ್ಕೋಸ್ಕರ ಅದೇ ಗಾಡಿ ಹೋಗೋಣ ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ತಾವ್ಯಾರೋ ಅಂತ ಬ ಯಾರಾದರೂ ಬರುವಂಥ ಇಚ್ಛೆ ಇದ್ದರೆ ಯಾವ ರೂಟಾದರೂ ಬರ್ಬೋದು, ನಮ್ಮದೇನು ಅಭ್ಯಂತರ ಇಲ್ಲ. ಬನ್ನಿರಿ, ನಮಗೆ ಕೈ ಜೋಡಿಸ್ರಿ, ಒಗ್ಗಟ್ಟಾಗೋಣ. ಪ್ರತಿಯೊಂದೂ ವಿಷಯ ತಿಳ್ಕೊಂಡು ಅರ್ಥ ಮಾಡಿಕೊಂಡು ನಮ್ಮ ಜೊತೆ ಸಹಕಾರಿಯಾಗ್ರಿ ಅಂತೇಳಿ ತಮ್ಮೆಲ್ಲರಿಗೂ ನಾನು ವಿನಂತಿಯಿಂದ ಕೇಳ್ಕೊತೀನಿ. ನಮಸ್ಕಾರ ಬಂಧುಗಳೇ.